ಅವರು ಇದರಿಂದ ನಾ ಸತ್ಯ ನಂಬುದು ಎಲ್ಲಾರೇ ಆದ ಅನ್ನೆಸರಿ ಅವರು ಬಿ ಜೆ ಪಿದವ್ರಿಗೆ ಏನೇನು ಅವ್ರು ತಮ್ಮದು ಹೊಲಸು ಮುಚ್ಕೋಬೇಕಂತಂದು ಇವೆಲ್ಲ ಮಾಡ್ಲಕತ್ತಾರೆ. ಈಶ್ವರಪ್ಪ ಅವ್ರದ್ದು ಹೆಸರು ಮೆನ್ಷನ್ ಮಾಡಿದೆ, ಈಶ್ವರಪ್ಪಲಿಂದ ನನಗೆ ಇದಾಗ್ಯದ, ನಾನು ಕೆಲಸ ಮಾಡೋದನ್ನ ಕೆಲಸ ಮಾಡಿ ನಾನು ಬಿಲ್ ಕೊಟ್ಟಿಲ್ಲ, ಇಷ್ಟು ದುಡ್ಡು ಕೇಳ್ಯಾರ ಅಂತಂದು ಹೆಸರು ಓಪನ್ ಬರೆದಿಟ್ಟಿದ್ದು, ಅವ್ರು ರಾಜೀನಾಮೆ ಕೊಡ್ಬೇಕಾಯ್ತು. ಆಮೇಲೆ ಗಣೇಶ್ ನನಗೆ ಕೆ ಟ್ರಾನ್ಸ್ಫರ್ ಕಿರುಕುಳ ಆಗ್ಯದ ಅಂತ ಒಂದು ಜಾರ್ಜ್ ಹೆಸರು ಬರ್ದು ಕೊಟ್ಟಿದ್ದೆ, ಅವಾಗ ಕೊಟ್ಟರು ಅದು. ಆಮೇಲೆ ಅದು ಸುಳ್ಳು ಅಂತ ಆಯ್ತು, ಅದರಲ್ಲಿ ಸತ್ಯ ನನಗೆ. ಇಲ್ಲಿ ಏನದ, ಇಲ್ಲಿ ಏನದ, ಇಲ್ಲಿ ಏನ್ರೆ ಪ್ರಿಯಾಂಕರ್ಲಿಂದ ನಾವು ಇದು ಆಗ್ಯದ, ಪ್ರಿಯಾಂಕ ನನಗೆ ತ್ರಾಸು ಕೊಟ್ಟಾನ, ಪ್ರಿಯಾಂಕ ಫೋನ್ ಮಾಡ್ಯಾನ, ನಾ ಪ್ರಿಯಾಂಕಾಗ ದುಡ್ಡು ಕೊಟ್ಟಿನಿ, ಏನು ಪ್ರಿಯಾಂಕನ ಎಲ್ಲರ ಹೆಸರು ಉಲ್ಲೇಖ ಅದ? ಎಲ್ಲಿ ಅದು ಏನಿಲ್ಲ. ಹಿಂಗೆ ಮೂಡೋದು ಮೂಡೋದು ಸುಮ್ಮನೆ ಸುಳ್ಳು ಮೂಡೋದು ಅಂತ ಎಲ್ಲಿ ಹೋಯ್ತದ? ಹಾಂ, ಜನರು ತಕ್ಕ ಉತ್ತರ ಕೊಟ್ಟರಿಲ್ಲ. ಮೂರು ಎರಡು ಅವರು ಇಬ್ಬರು ಮುಖ್ಯಮಂತ್ರಿಗಳಿಗೆ ಮಕ್ಕಳೇ ಸೋಲ್ಬೇಕಾದ್ರೆ ಆ ಪಕ್ಷದ ಪರಿಸ್ಥಿತಿ ಎಲ್ಲಿ? ಮತ್ತು J D S B J P ಒಂದಾಗಿ ಚುನಾವಣೆ ಮಾಡಿದ್ರು. ಹಾಂ, ಅದ್ರಾಗ ದೇವೇಗೌಡ ಯಡಿಯೂರಪ್ಪ ಒಬ್ರಿಗೊಬ್ರಿಗೆ ವರ್ಡ್ಸ್ ಕೇಳಿದರೆ ನಾಚಿಕೆ ಬರುತ್ತೆ, ಅಂಥ ವರ್ಡ್ಸ್ ಯೂಸ್ ಮಾಡಿದ್ರು ಒಬ್ರಿಗೊಬ್ಬರು. ಇವತ್ತು ಇಬ್ಬರು ಕಲ್ತು ಎಲೆಕ್ಷನ್ ಮಾಡಿದ್ರೆ ಏನಾಯಿತು? ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಅಂತಾರೆ. ಒಂದು ಕಡೆ ಏನಂತಾರೆ, ಅಭಿವೃದ್ಧಿಗೆ ಒಂದು ಪೈಸಾ ದುಡ್ಡಿಲ್ಲ ಅಂತ. ಮತ್ತು ಅಭಿವೃದ್ಧಿ ದುಡ್ಡಿಲ್ಲ ಅಂದ್ರೆ ಭ್ರಷ್ಟಾಚಾರ ಎಲ್ಲಿದಾಗ್ತದೆ? ನಿಮ್ಮ ಕೆಲಸಕ್ಕೆ ದುಡ್ಡಿಲ್ಲ ಅಂದ್ರೆ ಎಲ್ಲಿ ಭ್ರಷ್ಟಾಚಾರ ಮಾಡ್ತೀರಿ? ಅದಕ್ಕಾಗಿ ಅವರೆಲ್ಲ ಎರಡು ಪಕ್ಷದವರು ಏನು ಮೊನ್ನೆ ಚುನಾವಣೆ ಮೂರು ಸೀಟ್ಗಳೇನು ಕಾಂಗ್ರೆಸ್ ಪಕ್ಷಕ್ಕೆ ಬಂದವು, ಇವು ನಾವೆಲ್ಲ ಏನು ಮಾತು ಕೊಟ್ಟಿದ್ದೀವಿ ಚುನಾವಣೆ ಸಂದರ್ಭದಲ್ಲಿ, ಆ ಗ್ಯಾರಂಟಿ ಸುಮಾರು ಅರವತ್ತು ಸಾವಿರ ಕೋಟಿ ಒಂದು ಪೈಸೆ ಯಾರಿಗೂ ಹೋಗಲಾರ್ದೆ ನೇರವಾಗಿ ಬಡ ಕುಟುಂಬಗಳಿಗೆ ಒಂದಿಲ್ಲದ ಬೇರೆ ರೀತಿಯಲ್ಲಿ ಮುಟ್ತಕ್ಕಂಥ ಕೆಲಸ ಆಗುತ್ತೆ. ಒಂದು ಕಡೆ ಪ್ರಧಾನಮಂತ್ರಿ ಬಂದು ಇದರಿಂದ ಎಲ್ಲ ಹಣಕಾಸಿನ ವ್ಯವಸ್ಥೆ ಹಾಳಾಗ್ತದೆ, ಎಲ್ಲರಿಗೆ ಹಾಳು ಮಾಡ್ತಾರೆ ಅಂತ ಒಂದು ಕಡೆ ಬಂದು ಕರ್ನಾಟಕ ಭಾಷಣ ಮಾಡ್ತಾನೆ. ಮತ್ತು ಮಹಾರಾಷ್ಟ್ರದಾಗ ಹೋಗಿ ನಾವು ಅದು ಮಾಡ್ತೀವಿ, ಕರ್ನಾಟಕದಾಗ ಇದು ಮಾಡ್ತೀವಿ, ಕರ್ನಾಟಕದ ಮಾಡಿದಾಗ ಇದು ಮಾಡ್ತೀವಿ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ದಿಲ್ಲಿ ಇವೆಲ್ಲ ಕೂಡ ಅವ್ರು ಅನೌನ್ಸ್ ಮಾಡ್ತಕ್ಕಂಥದ್ದು. ಅದು ಮುಖ್ಯಮಂತ್ರಿ ಊರ್ದೇ ಸುಳ್ಳು ಆಡೋ ಟೈಮಿಗೆ ಏನು ಮಾಡ್ಲಿಕ್ಕಾಗ್ತದೆ? ದೇಶ ರಕ್ಷಣೆ ಮಾಡ್ಲಿಕ್ಕಂದ್ರೆ ಭಾಳ ಕಷ್ಟ ಇದೆ ಸುಳ್ಳು ಆಡೋದು. ಯಾಕಂದ್ರೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು ವಿಚಾರ ಮಾಡಿ ಮಾತಾಡಬೇಕು. ಆರ್ಥಿಕ ದಿವಾಳಿ ಆಗ್ತದೆ ಕರ್ನಾಟಕ ಅಂತ, ಯಾಕೆ ಬೇರೆ ಆಗಲ್ಲ? ಮಹಾರಾಷ್ಟ್ರ ಆಗಲ್ಲ, ಮಧ್ಯಪ್ರದೇಶ ಆಗಲ್ಲ, ಬಿಹಾರ ಆಗಲ್ಲ.
ಎಲ್ಲ ಕೂಡ ಬರೀ ಸುಳ್ಳು ಹೇಳ್ತಕ್ಕಂಥದ್ದು. ಪ್ರಿಯಾಂಕ ಎಲ್ಲಿ ಏನು ಸಂಬಂಧ ಇಲ್ಲ, ಅವನ ಹೆಸರೇ ಇಲ್ಲ ಡೆತ್ ನೋಟ್ನಾಗ. ಹಾಂ, ಯಾಕೆ ವಿಜೇಂದ್ರ ಯಾಕೆ ರಾಜೀನಾಮೆ ಕೊಡಬಾರ್ದು? ವಿಜೇಂದ್ರ ಯಾಕೆ ಮಾಡಿರ್ಬಾರ್ದು? ಹಾಂ, ಚಂದು ಪಾಟೀಲ್ ಯಾಕೆ ಮಾಡಿರ್ಬಾರ್ದು? ಚಂದು ಪಾಟೀಲ್ದು ಫೋಟೋ ಅದಲ್ಲ. ಹಾಂ, ಯಾರ್ದೋ Siddaramaiah ಂದು ಲಾಸ್ಟ್ ಟೈಮ್ ಬೆಳಗಾವಿ ಅಧಿವೇಶನದಾಗ ಲಾಸ್ಟ್ ಒಂದು ವರ್ಷದಿಂದ ಯಾರ್ದೋ ಒಬ್ರು ತೋರಿಸಿದ್ರೆ ಟೆರರಿಸ್ಟ್ ಕೂಡ Siddaramaiah ಅನ್ನೋದು ರಾಜೀನಾಮೆ ಕೊಡ್ಬೇಕು. ಅದೇ ಫೋಟೋ ಮೋದಿಯವ್ರು ಕೂಡ ಬಂತು, ಸೇಮ್ ಫೋಟೋ. ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನಿದ್ದರು. ಅದಕ್ಕೆ ಮಾತಾಡೋ ಟೈಮಿಗೆ ಫೋಟೋ ಆಧಾರ ಅಲ್ಲ. ಇಲ್ಲ ಡೆತ್ ನೋಟ್ನಾಗ ನಮ್ಗೆ priyank kharge ನಮಗೆ ಮೋಸ ಮಾಡಿದರು, ನಮ್ಗೆ ಅದು ಕೊಟ್ಟು ಕೊಡ್ತೀವಿ ಅಂದರು, ಇದು ಕೊಡ್ತೀವಿ ಅಂದರು, ಕೆಲಸ ಕೊಟ್ಟರು, ಪೇಮೆಂಟ್ ಮಾಡಲಿಲ್ಲ, ಸತ್ತಾಚಾರ ಅಂದ್ರೆ ಓಕೆ, ಏನು ಸಂಬಂಧ ಇಲ್ಲ.